ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ತುಂಬಾ ಜನ ವಿಡಿಯೋಸ್ಗಳನ್ನು ತುಂಬಾ ವ್ಯೂಸ್ ಆಗ್ತಿದೆ. ಅಷ್ಟೇ ಅಲ್ಲದೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಿದ್ದೀರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಇಂದ ನಾನು ಇನ್ನೂ ಹೆಚ್ಚು ವಿಡಿಯೋಸ್ಗಳನ್ನು ಮಾಡ್ಲಿಕ್ಕೆ ನಂಗೆ ಕೂಡ ಒಂದು ಉತ್ಸಾಹ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಜಾಸ್ತಿ ಆಗಿ ಇನ್ನೂ ಜಾಸ್ತಿ ವಿಡಿಯೋಗಳನ್ನು ಮಾಡ್ತೇನೆ ಅಂತ ಹೇಳ್ತಾ ಈ ಶ್ಲೋಕ 1.15ರಲ್ಲಿ ಇದ್ದೇನೆ. ಶ್ಲೋಕ 1.15 ಏನ್ ಹೇಳ್ತದಂದ್ರೆ, ಶ್ರೀಕೃಷ್ಣರ ಒಂದು ಉಪದೇಶವನ್ನು ನೀಡುದು ಅರ್ಜುನರಿಗೆ. ಅಂದ್ರೆ ನನಗೆ ಯುದ್ಧವನ್ನೇ ಬೇಡ ಅಂತ ಹೇಳಿ ಒಂದು ಅರ್ಜುನ ಯಾವಾಗ ಒಂದು ಅಜ್ಞಾನದಲ್ಲಿ ಇರ್ತಾರೆ, ಆಗ ಶ್ರೀಕೃಷ್ಣರು ಪ್ರತಿಯೊಂದು ಶ್ಲೋಕದಲ್ಲಿ ಕೂಡ ಒಂದು ಉಪದೇಶವನ್ನು ಮಾಡ್ತಾರೆ. ಯಾವ ರೀತಿ ಉಪದೇಶ, ಅವರ ಒಂದು ಉಪದೇಶದಿಂದ ಅರ್ಜುನನ ಒಂದು ದುಃಖದಲ್ಲಿ ಇದ್ದಂತಹ ಅವನ ಮನಸ್ಸನ್ನು ಒಂದು ಯುದ್ಧಕ್ಕೆ ತರುವಂತಹ ಒಂದು ಸಂಗತಿ ಇಲ್ಲಿ ನಾವು ನೋಡ್ಬೋದು. ನಾವು ಜೀವನದಲ್ಲಿ ಅಷ್ಟೇ, ಎಷ್ಟೇ ಒಂದು ಬಡವ ಆಗಿದ್ರು ಕೂಡ, ಎಷ್ಟೇ ಒಂದು ಶ್ರೀಮಂತ ಆದ್ರೆ ಕೂಡ ಸುಖ ದುಃಖ ಅನ್ನೋದು ಯಾರಿಗೆ ಕೂಡ ಹೇಳಿ ಕೂಡ ಬರುದಿಲ್ಲ. ಅದು ಶ್ರೀಮಂತರಿಗಷ್ಟೇ ಅಲ್ಲದೆ ಬಡವರಿಗಷ್ಟೇ ಅಲ್ಲದೆ ಯಾರಿಗೂ ಕೂಡ ಅದನ್ನು ಯೋಚನೆ ಮಾಡದೆ ಕಷ್ಟ ಸುಖಗಳನ್ನು ಸರಿಸಮಾನವಾಗಿ ಎಲ್ಲರಿಗೂ ಕೂಡ ಬರ್ತಾನೆ ಇರ್ತದೆ. ಆದ್ರೆ ಬುದ್ಧಿವಂತನಾದವನು ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾನೆ. ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಎರಡನ್ನೂ ಕೂಡ ಒಂದೇ ರೀತಿಯಾಗಿ ಕಾಣ್ತಾನೆ. ಅವನು ನಿಜ ಜೀವನದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಹೋಗ್ತಾನಂತ ಕೂಡ ಶ್ರೀಕೃಷ್ಣ ಇಲ್ಲಿ ಹೇಳ್ತಾರೆ. ಯಾರೊಬ್ಬ ವ್ಯಕ್ತಿ ಒಂದು ಸುಖ ದುಃಖಗಳನ್ನು ಸರಿಸಮಾನವಾಗಿ ನೋಡ್ತಾನೆ, ಅವನ ಜೀವನದಲ್ಲಿ ಯಾವತ್ತೂ ಕೂಡ ಸೋಲುವುದಿಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಯಾಕಂದ್ರೆ ನಾವು ಒಂದು ಕಷ್ಟ ಆಗಿರ್ಬೋದು, ಕಷ್ಟ ಬಂದಾಗ ಕುಗ್ಗಿಕೊಂಡಿದ್ದಾಗ, ಸಂತೋಷ ಬಂದಾಗ ಹಿಗ್ಗಿದಾಗ ಅದಕ್ಕೆ ಒಂದು ಜೀವನಕ್ಕೆ ಅರ್ಥ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಈ ಒಂದು ಶ್ಲೋಕದಲ್ಲಿ ಹೇಳಿದ್ದಾರೆ. ಈ ಕಾಲದಲ್ಲಿ ನಾವ್ ಏನ್ ಮಾಡ್ತೇವೆ ಅಂದ್ರೆ, ಒಂದು ಸ್ಯಾಲರಿ ಆಗಿ ನಾವು ತೆಗೆದುಕೊಳ್ಬಹುದು. ಒಂದು ಸ್ಯಾಲರಿ 1 ತಾರೀಕಿಗಾಗಿರ್ಬೋದು ಅಥವಾ 2 ತಾರೀಕಿಗಾಗಿರ್ಬೋದು. ಆ ಸ್ಯಾಲರಿಯನ್ನು ನಾವು ಆದಷ್ಟು ಬೇಗನೆ ಒಂದು ಖರ್ಚುಗಳನ್ನು ಮಾಡ್ತೇವೆ. ಒಂದು ಯಾವ ರೀತಿ ಖರ್ಚು ಮಾಡ್ತೇವೆ ಅಂದ್ರೆ, ಒಂದು ಮೂವೀಸಿಗಾಗಿರ್ಬೋದು, ಕೆಟ್ಟ ಚಟಕ್ಕಾಗಿ ನಾವು ಯೂಸ್ ಮಾಡ್ತೇವೆ, ಒಂದು ಮೂವಿಗಳಿಗಾಗಿರ್ಬೋದು, ಅಥವಾ ಇನ್ಯಾವುದೊಂದು ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಈ ರೀತಿಯಾಗಿ ನಾವು ಹಣವನ್ನು ಒಂದು ಖರ್ಚು ಮಾಡ್ತೇವೆ. ಬೇಕಾಬಿಟ್ಟಿಯಾಗಿ ನಾವು ಹಣವನ್ನು ಖರ್ಚು ಮಾಡಿರ್ತೇವೆ. ಬಟ್ ನಾವು ಎಷ್ಟು ಕಷ್ಟಪಟ್ಟಿರ್ತೇವೆ ಹಣಕ್ಕಾಗಿ, ನಮಗೆ ಹಣದ ವ್ಯಾಲ್ಯೂ ಗೊತ್ತಿರಲ್ಲ. ನಾವು ದುಡಿಯೋದು ಒಂದು ಹಣಕ್ಕಾಗಿ ಹೊರತು ಯಾವುದೇ ರೀತಿ ಒಂದು ಅಂದ್ರೆ ಜೀವನದಲ್ಲಿ, ಮುಂದೆ ಜೀವನದಲ್ಲಿ ಪ್ರತಿ ಕ್ಷಣ ಕೂಡ ಒಂದು ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದ್ರೆ ನೆಕ್ಸ್ಟಿನ ಒಂದು ಕ್ಷಣದಲ್ಲಿ ನಮ್ಗೆ ಯಾವ ರೀತಿ ಸಂದರ್ಭದಲ್ಲಿ ನಾವ್ ಇರ್ತೇವೆ ಅಂತ ಹೇಳಿ ನಮ್ಗೆ ಗೊತ್ತಿರಲ್ಲ. ಹಾಗಾಗಿ ನಾವು ಮುಂದಿನ ಜೀವನಕ್ಕಾಗಿ ಕೂಡ ಹಣವನ್ನು ಕೂಡಿಡ್ಬೇಕು. ಯಾಕಂದ್ರೆ ಮುಂದೆ ಯಾರಿಗೆ ಏನಾಗ್ತದೆ, ಅಥವಾ ಒಂದು ನಮ್ಮ ಕುಟುಂಬದಲ್ಲೇ ಆಗಿರ್ಬೋದು ಅಥವಾ ನಮಗೇ ಆಗಿರ್ಬೋದು, ಯಾವುದೇ ರೀತಿ ಒಂದು ಅಡೆತಡೆಗಳು ಬಂದಾಗ ನಮ್ಮ ಹತ್ರ ಹಣ ಇರದಿದ್ರೆ ಆಗ ಒಂದು ನಾವೊಂದು ಸಂಕಷ್ಟಗಳನ್ನು ಎದುರಿಸಬೇಕಾಗ್ತದೆ. ಆದ್ರೆ ನಾವು ಮುಂಜಾಗ್ರತೆಯಿಂದ ಒಂದು ಹಣವನ್ನು ಕೂಡಿಟ್ಟಾಗ ಆ ಹಣ ಒಂದು ಸಹಾಯಕ್ಕೆ ಬರ್ತದೆ. ಅಷ್ಟೇ ಅಲ್ಲದೆ ನಮ್ಮ ಒಂದು ಜೀವ ಕೂಡ ಒಂದು ಉಳಿಸ್ತದೆ ಅನ್ನೋದನ್ನು ನಾವು ಹೇಳ್ಬೋದು. ಯಾಕಂದ್ರೆ ನಾವೊಂದು ಸಮಾನ ರೀತಿಯಾಗಿ ಎಲ್ಲ ಕೂಡ ನೋಡ್ಬೇಕು. ಹಣ ಬಂದಾಗ ಅಥವಾ ಸ್ಯಾಲ್ರಿ ಬಂದಾಗ ಎಲ್ಲವನ್ನು ಒಂದೇ ಸತಿಗೆ ಖರ್ಚು ಮಾಡಿ ಇನ್ನು ಸ್ಯಾಲ್ರಿ ಬರೋ ತನಕ ಒಂದು ಕಾಯುವುದು ಅಂದ್ರೆ ಅದು ತುಂಬಾ ಒಂದು ಅಸಮಾನ ರೀತಿ ನೋಡಿದಾಗ. ಹಾಗಾಗಿ ಒಂದು ಸ್ಯಾಲರಿ ಆಗಿರಬಹುದು, ಅಷ್ಟೇ ಅಲ್ಲದೆ ನಮ್ಮ ಜೀವನದಲ್ಲಿ ಕೂಡ ಅಷ್ಟೇ, ಬೇರೆ ವ್ಯಕ್ತಿ ಬಂದಾಗ ಇನ್ನೊಬ್ಬ ವ್ಯಕ್ತಿಯನ್ನು ಕಡೆಗಣಿಸುವುದಾಗಿರ್ಬೋದು, ಅಥವಾ ಬೇರೆಯವರು ಹೊಸ ಹೊಸ ಫ್ರೆಂಡ್ಸ್ ಗಳು ಸಿಕ್ಕಾಗ ಹಳೆ ಫ್ರೆಂಡ್ಸ್ ಗಳನ್ನು ಮರೆಯುವುದಾಗಿರ್ಬೋದು. ಇದೆಲ್ಲ ಕೂಡ ಒಂದು ಅವ್ಯಕ್ತಿತ್ವಕ್ಕೆ ಒಂದು ಉದಾಹರಣೆ ಆಗಿರ್ತದೆ. ಯಾಕಂದ್ರೆ ನಾವು ಎಷ್ಟೇ ಬದಲಾಗಿದ್ರೆ ಕೂಡ ಅಥವಾ ಈ ಕಾಲ ಎಷ್ಟೇ ಬದಲಾಗಿದ್ರು ಕೂಡ ನಮ್ಮ ಮನಸ್ಸು ಅನ್ನೋದು ಒಂದು ಸ್ಥಿರ ಆಗಿರ್ಬೇಕು. ಮನುಷ್ಯನ ಒಂದು ಮನಸ್ಸು ಮರ್ಕಟದಂತೆ, ಅಂದ್ರೆ ಒಂದು ಮಂಗನ ಮನಸ್ಸು ಅಂತ ಹೇಳ್ತಾರೆ. ಯಾಕಂದ್ರೆ ಯಾವತ್ತೂ ಕೂಡ ನಿರಂತರ ಚಂಚಲವಾಗಿ ಇರ್ತದೆ. ಶ್ಲೋಕ 15ರ ಅನುವಾದ. ಪುರುಷ ಶ್ರೇಷ್ಠನೇ, ಸುಖ ದುಃಖಗಳಿಂದ ವಿಚಲಿತನಾಗದೆ ಉಭಯ ಸ್ಥಿತಿಗಳಲ್ಲಿಯೂ ದೃಢನಾಗಿರುವ ಮನುಷ್ಯನು ಮೋಕ್ಷಕ್ಕೆ ಖಂಡಿತವಾಗಿಯೂ ಅರ್ಹನಾದವನು. ಅಂದ್ರೆ ಶ್ರೀಕೃಷ್ಣರೊಂದು ಅರ್ಜುನನಿಗೆ ಹೇಳ್ತಿದ್ದಾರೆ, ಅರ್ಜುನ, ನೀನು ಒಂದು ಸುಖ ದುಃಖಗಳನ್ನು ಸರಿಸಮಾನವಾಗಿ ನೀನು ಯೋಚನೆ ಮಾಡತ್ವಾ ಸರಿಸಮಾನವಾಗಿ ಕಾಣು, ಆಗ ನೀನು ಒಂದು ಈ ಯುದ್ಧ ಮಾಡ್ಲಿಕ್ಕೆ ನಿನಗೆ ಈಸಿ ಆಗ್ತದೆ ಅನ್ನೋದನ್ನು ಶ್ರೀಕೃಷ್ಣರು ಹೇಳ್ತಾರೆ. ಯಾಕಂದ್ರೆ ನಾವು ಯಾವುದನ್ನು ಕೂಡ ಸರಿಸಮಾನವಾಗಿ ನೋಡಿದಾಗ ನಮ್ಗೆ ಯಾವುದೇ ರೀತಿಯ ಒಂದು ಪ್ರಭಾವವನ್ನು ನಮ್ಮ ಮನಸ್ಸಿನ ಮೇಲೆ ಬೀರುವುದಿಲ್ಲ. ಹಾಗಾಗಿ ಶ್ರೀಕೃಷ್ಣರು ಹೇಳ್ತಾರೆ, ಸುಖ ಆಗಿರ್ಬೋದು ದುಃಖ ಆಗಿರ್ಬೋದು ಸರಿಸಮಾನವಾಗಿ ನೋಡ್ಬೇಕು, ಆಗ ಮಾತ್ರ ಜೀವನದಲ್ಲಿ ಒಂದು ಮುಂದೆ ಹೋಗ್ಬೇಕು ಅನ್ನೋದನ್ನ ಶ್ರೀಕೃಷ್ಣರು ಇಲ್ಲಿ ಹೇಳ್ತಿದ್ದಾರೆ. ಶ್ರೀಕೃಷ್ಣರು ಹೇಳೋದು ಒಂದು ಅರ್ಜುನನಿಗೆ ಉಪದೇಶ ಆದ್ರೆ ಕೂಡ ಪ್ರತಿಯೊಂದು ಶ್ಲೋಕ ಕೂಡ ನಮ್ಮ ಈಗಿನ ಪೀಳಿಗೆ ಆಗಿರ್ಬೋದು, ಮುಂದಿನ ಒಂದು ಪೀಳಿಗೆ ಆಗಿರ್ಬೋದು, ಒಂದು ಉಪದೇಶಗಳನ್ನು ನಿರಂತರವಾಗಿ ಕೊಡ್ತಾ ಇದ್ದಾರೆ. ಆದ್ರೆ ನಾವು ಅದನ್ನು ಒಂದು ಭಗವದ್ಗೀತೆಯ ರೂಪದಲ್ಲಿ ನೋಡ್ತೀವಿ ಹೊರತಾಗಿ ನಮ್ಮ ವ್ಯಕ್ತಿತ್ವವನ್ನು ಬೆಳವಣಿಗೆ ಮಾಡ್ತಿದ್ದಾರೆ ಶ್ರೀಕೃಷ್ಣರಂತ ಹೇಳಿ ನಾವು ಅನ್ಕೊಂಡಿರಲ್ಲ. ಯಾಕಂದ್ರೆ ಈ ಭಗವದ್ಗೀತೆಯನ್ನು ಓದ್ತಿರೋದಾಗಿರ್ಬೋದು, ನೀವು ಕೂಡ ನೋಡ್ತಿದ್ದೀರ ಅಂದ್ರೆ ಶ್ರೀಕೃಷ್ಣರ ಒಂದು ಪರಮ ಭಕ್ತನೇ ಆಗಿರ್ಬೋದು. ನಾವು ಯಾವಾಗ ಅಜ್ಞಾನದಿಂದ ಹೊರಗೆ ಬರ್ತೇವೆ ಆಗ ಮಾತ್ರ ನಮ್ಮ ಒಂದು ಜೀವನ ಸುಖಮಯ ಜೀವನ ಮಾಡ್ಲಿಕ್ಕೆ ಕೂಡ ಒಂದು ತುಂಬಾ ಒಳ್ಳೆಯ ದಾರಿ ಕಾಣ್ತದೆ. ಶ್ರೀಕೃಷ್ಣರು ಹೇಳ್ತಾರೆ, ನೀನೊಂದು ಕ್ಷತ್ರಿಯ ಕುಲದವನಾಗಿ ಈ ರೀತಿಯಾಗಿ ಯೋಚನೆ ಮಾಡುವುದು ತಪ್ಪು ಅಂತ ಹೇಳಿ ಒಂದು ಉಪದೇಶವನ್ನು ನೀಡ್ತಾರೆ. ಅಷ್ಟೇ ಅಲ್ಲದೆ ಒಂದು ಚಿಕ್ಕ ವಯಸ್ಸಿನಲ್ಲಿ ಅದೆಷ್ಟೋ ಜನ ಒಂದು ಮನೆ ಬಿಟ್ಟಾಗಿರ್ಬೋದು, ಕುಟುಂಬವನ್ನೇ ಬಿಟ್ಟು ಒಂದು ದೇಶಕ್ಕಾಗಿ ಒಂದು ಪ್ರಾಣತ್ಯಾಗವನ್ನು ಮಾಡಿದವರದು ಕೂಡ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ನಾವು ಒಂದು ಧರ್ಮದ ನಿಷ್ಠೆಯಲ್ಲಿ ಹೋಗ್ಬೇಕು ಹೊರತಾಗಿ ನಾವು ಯಾವುದೇ ರೀತಿಯ ಒಂದು ನಾನು ಹೋದ್ಮೇಲೆ ಮುಂದೆ ಹಿಂದೆ ಏನಾಗ್ತದೆ ಅನ್ನೋದನ್ನ ತಪ್ಪು ಪರಿಕಲ್ಪನೆಯನ್ನು ಮಾಡ್ಕೊತೇವೆ. ಇವತ್ತಿನ ಜೀವನದಲ್ಲಿ ಆಗಿರ್ಬೋದು, ಯಾರು ಕೂಡ ನಾವೊಂದು ಸತ್ ಮೇಲೆ ಕೂಡ ನೋವುಗಳನ್ನು ಎಲ್ಲರೂ ಕೂಡ ಅನುಭವಿಸ್ತಾರೆ. ಆದ್ರೆ ನಾವು ಸತ್ ಮೇಲೆ ನಮ್ಮ ಹಿಂದೆ ಯಾರು ಬರುವುದಿಲ್ಲ. ಹಾಗಾಗಿ ನೀನು ಬರುವಾಗ ಕೂಡ ಒಬ್ಬನೇ ಆಗಿರ್ತೀಯ, ಹೋಗುವಾಗ ಕೂಡ ಒಬ್ಬನೇ ಆಗಿರ್ತೀಯ ಅನ್ನೋದನ್ನ ಯಾವಾಗ ಪರಿಕಲ್ಪನೆ ನಮ್ಮ ಮನಸ್ಸಿನಲ್ಲಿ ಆಗ್ತದೆ, ಆಗ ಜೀವನದಲ್ಲಿ ಎಂತಹ ಕಷ್ಟ ಬಂದ್ರೆ ಕೂಡ ನಾವು ಗೆಲ್ತೇವೆ ಅನ್ನೋದನ್ನ ಶ್ರೀಕೃಷ್ಣರು ಹೇಳ್ತಾರೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಎಷ್ಟು ಪ್ರೀತಿಸಿದವರು ಆಗಿರ್ಬೋದು ಅಥವಾ ನಮ್ಮ ಹುಟ್ಟಿಸಿದಂತ ತಂದೆ ತಾಯಿಗಳಾಗಿರ್ಬೋದು, ನಮ್ಮದೊಂದು ಸಾವು ಆದಾಗ ಅವ್ರು ಯಾರು ಕೂಡ ನಮ್ಮ ಜೊತೆ ಬರಲ್ಲ, ಅವರಿಗೊಂದು ನೋವುಗಳಾಗ್ತದೆ, ಆದ್ರೆ ನಮ್ಮ ಜೊತೆ ಯಾರು ಕೂಡ ಬರುದಿಲ್ಲ. ಕಾಲಕ್ರಮೇಣ ಒಂದು ಒಬ್ಬರ ಜಾಗಕ್ಕೆ ಇನ್ನೊಬ್ಬರು ಹೋಗ್ಲೇಬೇಕು. ಅದಕ್ಕಾಗಿ ಶ್ರೀಕೃಷ್ಣರು ಹೇಳ್ತಾರೆ, ಅವರ ಕಾಲ ಈಗ ಬಂದಿದೆ, ಹಾಗಾಗಿ ನೀನು ಯುದ್ಧ ಮಾಡ್ಲೇಬೇಕು ಅಂತ ಹೇಳಿ ಅರ್ಜುನರಿಗೆ ಒಂದು ಉಪದೇಶವನ್ನು ಶ್ರೀಕೃಷ್ಣರು ಹೇಳ್ತಿದ್ದಾರೆ. ನಾವೊಂದು ಈ ಶ್ಲೋಕಗಳು ಚಿಕ್ಕದೇ ಆಗಿರ್ಬೋದು, ಆದ್ರೆ ಒಂದು ನಮ್ಮ ಜೀವನದಲ್ಲಿ ಒಂದು ತಿಳ್ಕೊಳ್ಬೇಕಾದಂತಹ ಸಾವಿರ ಒಂದೊಂದು ಅಕ್ಷರದಲ್ಲಿ ಕೂಡ ತುಂಬಾ ಅರ್ಥಪೂರ್ಣವಾದಂತಹ ಒಂದು ಕಥೆಗಳು ಇಲ್ಲಿ ನಾವು ಕಾಣಬಹುದು. ಹಾಗಾಗಿ ಇಂತಹ ಉಪದೇಶಗಳನ್ನು ನೀವು ಕೇಳಿ, ಅಷ್ಟೇ ಅಲ್ಲದೆ ಮಕ್ಕಳಿಗೆ ಕೂಡ ಒಂದು ಇಂತಹ ಉಪದೇಶಗಳನ್ನು ಕೊಡಿ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.